ಉಗ್ರ ಹೋರಾಟ ಮಾಡಕ್ ನಾವು ರೆಡಿ ಅದೇವಿ.
ಈಗ
ಬಟ್ ಕೆಲವೊಂದು ರಾಜಕಾರಣಿಗಳು ಆ ರೀತಿ ಬಣ್ಣ ಬದಲಿಸೋರದಾರು. ಅವ್ರಿಗೂ ಸಹಿತ ಈ ಪತ್ರಿಕಾಗೋಷ್ಠಿ ಮುಖಾಂತರನೇ ಈಗಾಗಲೇ ನಮ್ಮ ಸಮಾಜ ವತಿಯಿಂದ ಶ್ರೀಗಳಾಗಿರ್ಬೋದು, ಸಾಕಷ್ಟು ಲೀಡರ್ಸ್ ಆಗಿರ್ಬೋದು, ಅವ್ರಿಗೆ ಎಚ್ಚರಿಕೆ ಕೊಟ್ಟಾರು. ಬಟ್ ಈಗ ಈಗಾಗಲೇ ಅವ್ರು ಪರೋಕ್ಷವಾಗಿ ನಮಗೆ ಬೆಂಬಲ ಸೂಚಿಸಿದರು. ಸಾಕಷ್ಟು ಅವ್ರ ಸರ್ಕಾರದ ಹಿನ್ ಹಿನ್ನೆಲೆಯಾಗಿ ಅವ್ರ ಪ್ರಯತ್ನ ಮಾಡಕತ್ತಾರು. ಬಟ್ ಒತ್ತಡ, ಸರ್ಕಾರದ ಒತ್ತಡಕ್ಕೆ ಮಣದ, ಅವರು ಮುಖ್ಯಮಂತ್ರಿಗಳ ಒತ್ತಡಕ್ಕೆ ಮಣದ ಈ ರೀತಿ ಹೇಳಿಕೆಗಳನ್ನು ಕೊಡೋದಾಗಲಿ ಅಥವಾ ನಮ್ಮ ಹೋರಾಟಕ್ಕೆ ಸ್ವಲ್ಪ ಅಡೆತಡೆ ಮಾಡೋದನ್ನ ತಿಳಿ ಮಾಡೋದನ್ನ ಮಾಡಾಕತ್ತಾರು. ಬಟ್ ಅದಕ್ಕೆ ಈ ವೇದಿಕೆ ಮುಖಾಂತರ ನಾವು ಅವರಿಗೆ ಯಾವುದೇ ರೀತಿ ಯಾವುದೇ ರಾಜಕಾರಣಿ ಇರ್ಬೋದು, ಅವ್ರು ಏನಾದರೂ ಪ್ರೆಷರ್ ಮಾಡೋದು ಅಥವಾ ನಮ್ಮ ಸಮಾಜಕ್ಕೇನು ಅವರು ಅವ್ರ ರಾಜಕಾರಣ ಏನೈತಿಲ್ಲ ಅವ್ರದ್ದು ಅಧಿಕಾರ ಆಗಿ ಅದು ಶಾಶ್ವತ ಅಲ್ಲ. ಈ ವೇದಿಕೆ ಮುಖಾಂತರ ನಾವು ಹೇಳೋದೇನಪ್ಪ, ನಮ್ಮ ಸಮಾಜ ಶಾಶ್ವತ. ಅದಕ್ಕೆ ಅವರಿಗೆ ಇನ್ನು ಮುಂದಾದರೂ ಸಹಿತ ಅವ್ರು ಎಚ್ಚೆತ್ಕೊಂಡು ನಮ್ಮ ಸಮಾಜದ ಹೋರಾಟಕ್ಕೆ ಬೆಂಬಲ ಕೊಡ್ಲಿ ಅಂತೇಳಿ ಈ ವೇದಿಕೆ ಮುಖಾಂತರ ತಿಳಿಸ್ತೀವಿ, ವಿನಂತಿ ಮಾಡ್ತೀವಿ.
ಯತ್ನಾಳ್ ಅವರು ಸಿ ಸಿ
ಯತ್ನಾಳ್ ಯತ್ನಾಳ್ ಅವರಾಗಿರ್ಬೋದು, ಸನ್ಮಾನ್ಯ ಸಿ ಸಿ ಪಾಟೀಲ್ ಸರ್ ಆಗಿರ್ಬೋದು, ಅವರು ಈ ಹಿಂದೆ ಅವ್ರ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗಲೂ ಸಹಿತ ಅವ್ರು ನಮ್ಮ ಹೋರಾಟಕ್ಕೆ ಸತತವಾಗಿ ಬೆಂಬಲ ಕೊಟ್ಕೊತನ ಬಂದಿದ್ದಾರೆ. ಅದ ಪ್ರಕಾರ ಅವರು ವಿಧಾನಸೌಧದೊಳಗೆ ಅವ್ರದೇ ಸರ್ಕಾರ ಇದ್ರೂ ಸಹಿತ ಗೌರವಾನ್ವಿತ ಯತ್ನಾಳ್ ಅವರು ಸರ್ಕಾರಕ್ಕೆ ಅವತ್ತ ಸಿ ಎಂ ಆಗಿರ್ತಕ್ಕಂಥ ಬೊಮ್ಮಾಯಿ ಅವರನ್ನು ಸಹಿತ ಮುಂಗೈ ಹಿಡಿದು ಕೇಳಿದರು. ಅದ ಪ್ರಕಾರ ಯಡಿಯೂರಪ್ಪ ಆಗಿರ್ಬೋದು, ಬಿಜೆಪಿ ಹೈಕಮಾಂಡ್ ಆಗಿರ್ಬೋದು, ನಮ್ಮ ಸಮಾಜದ ಮೀಸಲಾತಿ ಒತ್ತಾಯವನ್ನ ಅವ್ರು ಮಾಡೇ ಮಾಡಿದರು. ಅವ್ರ ಬದಲು ಏನು ಪ್ರಶ್ನೆ ಇಲ್ಲ. ಅದಕ್ಕೆ ಈಗೇನು ಕೆಲವೊಂದು ವ್ಯಕ್ತಿಗಳು ಒತ್ತಡಕ್ಕೆ ಮಾಡಿದ ಏನು ಹೇಳಿಕೆ ಕೊಡೋದು, ಅವ್ರಿಗೆ ವಿನಂತಿ, ಈಗಾದರೂ ಟೈಮ್ ಇರಲ್ಲ, ಅವ್ರು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ಲಿ ಅಂತ ಕೇಳ್ಕೊತೀವಿ.
ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಏನೋ ಒಂದು ಹಿಂದೇಟ್ ಹಾಕತ್ತಾರು.
ಈಗಾಗಲೇ ನಮ್ಮ ಶ್ರೀಗಳ ಜೊತೆ ಸತತ ಅವರು ಟಚ್ದಾಗ ಅದಾರು ಮತ್ತು ಅದ ಪ್ರಕಾರನ ಸರ್ಕಾರದ ಮನವೊಲಿಸುವ ಸಾಕಷ್ಟು ಪ್ರಯತ್ನ ಮಾಡಿದರು. ಅವ್ರ ಬದಲು ನಮ್ಮದು ಯಾವ ಯಾವುದೇ ರೀತಿ ಎರಡನೇ ಪ್ರಶ್ನೆ ಇಲ್ಲ. ಬಟ್ ಅವರ ಸರ್ಕಾರದಾಗ ಒಬ್ಬ ಪ್ರತಿನಿಧಿ, ಜನಪ್ರತಿನಿಧಿ ಇದ್ದು ಅವ್ರ ಸಚಿವರಾಗಿರೋದ್ರಿಂದ ಅವ್ರ ಸರ್ಕಾರ ವಿರುದ್ಧ, ತಮ್ಮ ಸರ್ಕಾರ ವಿರುದ್ಧ ತಾವ ಹೋರಾಟ ಮಾಡಬಾರ್ದು ಅಥವಾ ಈ ರೀತಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಮಾಡ್ಲಿಕ್ಕೆ ಹಿಂದೇಟ್ ಹಾಕತ್ತಾರೋ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ವಿಜಯಾನಂದ ಕಾಶಪ್ಪನವ್ರ ಅವ್ರದನ್ನ ಯಾಕಪ್ಪ ಅಂತಂದ್ರೆ ಅವ್ರು ಈ ಹಿಂದೆ ನಮ್ಮ ಸಮಾಜದ ಹೋರಾಟದೊಳಗೆ ಸಾಕಷ್ಟು ಅವರು ಅವರು ಸಹಿತ ಕೊಡುಗೆ ಅವ್ರ ಫಾದರ್ದಾಗಿರ್ಬೋದು, ಅವ್ರದ್ದು ಕೊಡುಗೆ ಸಾಕಷ್ಟು ಐತಿ. ಆದ್ರೆ ಇತ್ತಿತ್ತಲಾಗಿ ಅವ್ರಿಗೇನು ಆಮಿಷ ಒಡ್ಡಿದಾರೋ ಅಥವಾ ಏನಾರ ಸಚಿವ ಸ್ಥಾನವನ್ನು ಕೊಡ್ತು ಅಂತೇಳಿ ಏನಾರ ಆಮಿಷ ಕೊಡೋಕ್ಕಾಗಿ ಅವ್ರು ಈ ರೀತಿ ಹೇಳಿಕೆ ಕೊಡತ್ತಿರ್ಬೇಕು. ಅವರಿಗೆ ಕೊಟ್ಟರು ಸಹಿತ ಈ ವೇದಿಕೆ ಮುಖಾಂತರ ಅವರಿಗೆ ವಿನಂತಿ ಮಾಡ್ಕೊಳ್ತೀವಿ, ಆ ರೀತಿ ನೀವು ಬಣ್ಣ ಬದಲಾಯಿಸುವಂತ ಅವಶ್ಯಕತೆ ಇಲ್ಲ. ನೀವು ನಮ್ಮ ಸಮಾಜಕ್ಕೆ ಸತತ ನೀವು ಅವಶ್ಯಕತೆ ಇದ್ದೀರಿ, ದಯಮಾಡಿ ಇನ್ನು ಮುಂದಾದ್ರೂ ಸಹಿತ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ರಿ ಅಂತೇಳಿ ನಾವು ಗೋಕಾಕ್ ಪಂಚಮಸಾಲಿ ಸಮಾಜ ವತಿಯಿಂದ ಕೇಳ್ಕೊಳ್ತೀವಿ.
ಶ್ರೀಗಳ ಒಂದು ನೇತೃತ್ವದೊಳಗೆ ಸರ್ಕಾರಕ್ಕೆ ಒತ್ತಡ ಹೇರುವ ಸಲುವಾಗಿ, ನಮ್ಮ ಬೇಡಿಕೆಯನ್ನು ಈಡೇರಿಸುವ ಸಲುವಾಗಿ ನಾವು ಏನು ಮುತ್ತಿಗೆಗೆ ಕರೆ ಕೊಟ್ಟಿದ್ದೀವಿ, ಆ ಮುತ್ತಿಗೆಯನ್ನು ಹತ್ತಿಕ್ಕಬೇಕು, ನಮ್ಮ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನುವಂಥ ಈ ಸರ್ಕಾರ ತಂತ್ರಗಾರಿಕೆ ಮೊದಲಿಂದನೂ ಮಾಡ್ಕೋತ ಬಂದೈತಿ, ಈಗಾದ್ರೂ ಮಾಡಾಕತೈತಿ. ಆದ್ರೂ ಸಹಿತ ರಾಜ್ಯದ ಮೂಲೆ ಮೂಲೆಗಳಿಂದ ಜನರ ಇವರು ಟ್ರ್ಯಾಕ್ಟರ್ನ ನಿಷೇಧ ಮಾಡಿರ್ಬೋದು, ಕ್ರೂಸರ್ಗಳನ್ನ ನಿಷೇಧ ಮಾಡಿರ್ಬೋದು, ರಾಜ್ಯದ ಮೂಲೆ ಮೂಲೆಗಳಿಂದ ಬಸ್ಸು, ರೈಲು, ಇತರೆ ವಾಹನಗಳ ಮುಖಾಂತರ ನಾವು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಒಂದು ಗಂಟೆಯನ್ನು ಹೊಡಿತೇವೆ. ಸರ್ಕಾರ ಆ, ಅದಕ್ಕೂ ಮುಂಚೆ ಎಚ್ಚೆತ್ತುಕೊಂಡು ಈ ಏನು ನಿರ್ಬಂಧಕಾಜ್ಞೆ ಹೊರಡಿಸಿದಿರಿ, ಇದನ್ನು ಹಿಂದೆ ತಗೊಳ್ಬೇಕು ಅಂತ ಹೇಳಿ ನಮ್ಮೆಲ್ಲ ಸಮಾಜದ ವತಿಯಿಂದ ನಾ ಕೇಳ್ಕೊತೇನೆ.
ಜೈ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ, ಪಂಚಮಸಾಲಿಗಳ ನಡೆಗೆ,
ಜೈ ಜೈ ಪಂಚಮಸಾಲಿ, ಕೋಟಿ ಪಂಚಮಸಾಲಿ, ಕೋಟಿ ಪಂಚಮಸಾಲಿ. ವಿಧಾನಸೌಧ ಕಡೆಗೆ, ಸುವರ್ಣಸೌಧ ಕಡೆಗೆ,
ಪಂಚಮಸಾಲಿಗಳ ನಡೆಗೆ, ಎಲ್ಲಿಯವರೆಗೆ ಹೋರಾಟ?
ಮೀಸಲಾತಿ ಸಿಗುವವರೆಗೆ ಹೋರಾಟ, ಮೀಸಲಾತಿ ಸಿಗುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?